ಶ್ರಾವಣದಲ್ಲಿ ಬರುವಂಥ ಹಬ್ಬಗಳಿಗೆ ಮುನ್ನುಡಿಯನ್ನು ಬರೆಯುವಂಥ ಹಬ್ಬ ನಾಗರ ಪಂಚಮಿ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿನ ನಾಗರ ಪಂಚಮಿ ಹಬ್ಬ ಆಚರಿಸಲಾಗುತ್ತದೆ. ನಾಗರ ಪಂಚಮಿ ಹಬ್ಬ ಎಂದರೆ ಒಡಹುಟ್ಟಿದವರ ಹಬ್ಬ. ನಾಗಪ್ಪನಿಗೆ ಹಾಲನ್ನು ಎರೆಯುವ ಆಚರಿಸುವ ಹಬ್ಬ ನಾಗರ ಪಂಚಮಿ ಹಬ್ಬ. ನಾಗರ ಪಂಚಮಿ ದಿನ ಭಕ್ತಿಯಿಂದ ನಾಗರ ಕಲ್ಲಿಗೆ ಹಾಲೆರೆದು ಪೂಜೆ ಸಲ್ಲಿಸಲಾಗುತ್ತದೆ. ಅದೇ ರೀತಿ ನಾಗಪ್ಪನಿಗೆ ಹಲವು ರೀತಿಯ ಉಂಡೆಗಳನ್ನು ಸಮರ್ಪಿಸಲಾಗುತ್ತದೆ. ಅಣ್ಣ ತಂಗಿಯರ ಪ್ರೀತಿ ಸಾರುವ ಈ ಹಬ್ಬದಲ್ಲಿ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಆಯಸ್ಸು, ಆರೋಗ್ಯ, ಸಕಲ ಸಂಪತ್ತು ನೀಡಲಿ ಅಂತ ನಾಗಪ್ಪನಿಗೆ ಹಾಲನ್ನು ಎರೆಯುವ ಹಬ್ಬ ಈ ನಾಗರ ಪಂಚಮಿ ಹಬ್ಬ ಆಗಿರುತ್ತದೆ. ಹುತ್ತಕ್ಕೆ ಹಾಲನ್ನು ಎರೆದು ಹುತ್ತದ ಮಣ್ಣನ್ನು ಹೊಕ್ಕಳಕ್ಕೆ ಅಥವಾ ಬೆನ್ನಿಗೆ ಹಚ್ಚಿ ಒಳ್ಳೆಯದು ಆಗಲಿ ಎಂದು ಹರಸುತ್ತಾ ನಾಗದೇವತೆಗಳಿಗೂ ಅನುಗ್ರಹ ಅಥವಾ ನಿಗ್ರಹ ಮಾಡುವ ಸಾಮರ್ಥ್ಯ ಇರುವುದರಿಂದ ನಾಗಪ್ಪನಿಗೆ ಈ ದಿನ ಎಲ್ಲರೂ ಹಾಲನ್ನು ಎರೆದು ಪೂಜೆ ಸಲ್ಲಿಸಲಾಗುತ್ತದೆ. ಉತ್ತರ ಕರ್ನಾಟಕದಲ್ಲಿ ಈ ನಾಗರ ಪಂಚಮಿ ಹಬ್ಬದ ದಿನ ಮರಗಳಿಗೆ ಜೋಕಾಲಿ ಕಟ್ಟಿ ಹಿರಿಯರು ಕಿರಿಯರು ಎನ್ನದೆ ಭೇದ ಭಾವ ಇಲ್ಲದೆ ಜೋಕಾಲಿಯನ್ನು ಕಟ್ಟಿ ಆಚರಿಸುವ ಹಬ್ಬ ಈ ನಾಗರ ಪಂಚಮಿ ಹಬ್ಬ ಆಗಿರುತ್ತದೆ.